ನಮ್ಮ ಜ್ಯೋತಿ ಮೇಡಮ್ ಅವರು ಒಂದು ಮಾತು ಹೇಳಿದ್ರು.
ಏನ್ ಹೇಳ್ಯಾರಿಪ್ಪ?
ಇವತ್ತು ಯಾನೋ ಅಣ್ಣ ಯಾವ ಗುಗಿನ್ಯಾಗ ಬಂದಾನ ಯಾರಿಗ್ ಕೂನ?
ಯಾವ ಸಿಟ್ಟಿನಾಗ ಬಂದಾನ ಯಾರಿಕೋನ?
ವೈನಿ ಕೂಡ ಜಗಳಾಡಿ ಬಂದಾನೇನು ಯಾರಿಗ್ ಕೂನ?
ಹೌದಾ?
ಕರೆ ನಾ ಇವತ್ತು ಗೆರಿ ಹೊಡೆಯಬಾರ್ದು ಅಂತೇಳಿ ಬಿಟ್ಟಿದ ಕರೆ ಗೆರಿ ಹೊಡೆಯ ಮಗಳೇ ನಾ ಇದ್ದೀನಿ.
ಗೆರೆ ಹೊಡೆದೆ ಪಾಲ ತಗೋತೀನಿ ಅಂತ ಹೇಳ್ಯಾರ ಅವ್ರು. ಹಾ.
ತಂಗಿ, ನಿನಗೊಂದು ಮಾತು ಹೇಳ್ತೀನಿ.
ಏನ್ ಹೇಳೋದಾದ್ರಿಪ್ಪ ಮಾತ?
ಕರೆ ಇವತ್ತಿನ ದಿವಸ ಗೆರಿ ಹೊಡಿತೀನಿ ಅಂತ ಕೇಳಿದ್ರೆ ಗೆರಿ ಹೊಡೆದ ಪಾಲ ತಗೊಂಡೇ ಮಂಗಳಾರತಿ ನೀ ಮಾಡಬೇಕು.
ಹೌದಾ? ಜೇರ್ಕರ್ತ ಪಾಲ ತಗೊಳಿಕೆ ಏನ್ ಮಾಡೋದು?
ಜರ ಕರ್ತ ಕೊಟ್ಟ ಪಾಲ ತಗೊಂಡು ಹೋಲಿಕ್ಕಂದ್ರೆ ನೀ ಗೆರಿ ಹೊಡಿತೀನಿ ಅಂದೆಲ್ಲ, ನಾ ತಂಗಿದ್ರ ತಲ್ಯಾಗ ಬರೀ ಹಚ್ಚು ಮಗ ಮತ್ತ.
ಹೌದಾ?
ವಿಷಯ ಆಧಾರಕ್ಕೆ ಹಚ್ಚಿ ಬರಬೇಕು, ಬರೇ ಸುಮ್ಮ ದಾರಿ ಬಿಟ್ಟು ಮಾತಾಡೋದಲ್ಲ.
ಡಬ್ಬಿ ಬಾಜಿ ಗುಬ್ಬಿ ಎಬ್ಬಿಸೋದ್ರಲ್ಲಿ ಕೆಲಸ ಕೊಡುದಿಲ್ಲ.
ಬಹಳ ಮಾರ್ಮಿಕವಾಗಿ ಎರಡೂ ಸಂಘದ ಕಾರ್ಯಕ್ರಮ ಸಾಗಿ ಬಂದಾವ.
ಬಂದವರೆಲ್ಲ ಒಳ ಹುರುಪಿಲಿ ಬಂದಾವು.
ನಮ್ಮ ಜೊತೆಯಲ್ಲಿದ್ದಿರ್ತಕ್ಕಂಥ ಕಲಾವಿದರು ಬಹಳಷ್ಟು ಹುರುಪಿನಿಂದ ಮಾತಾಡಿ ಕೆಲವೊಂದು ಮಾತುಗಳನ್ನು ದೈವದ ಮುಂದೆ ಆಡಿ ಹೋಗ್ಯಾರ, ತಾವೆಲ್ಲರೂ ಕೇಳಿರಿ.
ಮಾತಾಡಿ ಕೇಳ್ಯಾರಿಪ್ಪ, ಕೇಳ್ಯಾರ, ಎಲ್ಲಾರು ಕೇಳ್ಯಾರ, ಅವ್ರು ಕೇಳ್ಯಾರ, ನಾವು ಕೇಳೇವಿ.
ಏನು ವಿಷಯಗಳನ್ನ ನಾವು ಕೇಳಿದ್ವಿ, ಅವ್ರು ಏನು ಉತ್ತರಗಳನ್ನ ಕೊಟ್ಟರು ಅಂತಕ್ಕಂಥದ್ದು ತಮ್ಮ ಮುಂದೆ ಎಲ್ಲ ಆಗಿ ಹೋಗ್ಯಾದ.
ಆಹಾ. ಹೌದ್.
ನಮ್ಮ ಜ್ಯೋತಿ ಮೇಡಮ್ ಅವರು ಒಂದು ಮಾತು ಹೇಳಿದ್ರು.
ಏನ್ ಹೇಳ್ಯಾರಿಪ್ಪ?
ಇವತ್ತು ಯಾನೋ ಅಣ್ಣ ಯಾವ ಗುಗಿನ್ಯಾಗ ಬಂದಾನ ಯಾರಿಗ್ ಕೂನ?
ಯಾವ ಸಿಟ್ಟಿನಾಗ ಬಂದಾನ ಯಾರಿಕೋನ?
ಏನು ವೈನಿ ಕೂಡ ಜಗಳಾಡಿ ಬಂದಾನೇನು ಯಾರಿಗ್ ಕೂನ?
ಹೌದಾ?
ಕರೆ ನಾ ಇವತ್ತು ಗೆರಿ ಹೊಡೆಯಬಾರ್ದು ಅಂತೇಳಿ ಬಿಟ್ಟಿದ ಕರೆ ಗೆರಿ ಹೊಡೆಯ ಮಗಳೇ ನಾ ಇದ್ದೀನಿ.
ಗೆರೆ ಹೊಡೆದೆ ಪಾಲ ತಗೋತೀನಿ ಅಂತ ಹೇಳ್ಯಾರ ಅವ್ರು. ಹಾ.
ತಂಗಿ, ನಿನಗೊಂದು ಮಾತು ಹೇಳ್ತೀನಿ.
ಏನ್ ಹೇಳೋದಾದ್ರಿಪ್ಪ ಮಾತ?
ಕರೆ ಇವತ್ತಿನ ದಿವಸ ಗೆರಿ ಹೊಡಿತೀನಿ ಅಂತ ಕೇಳಿದ್ರೆ ಗೆರಿ ಹೊಡೆದ ಪಾಲ ತಗೊಂಡೇ ಮಂಗಳಾರತಿ ನೀ ಮಾಡಬೇಕು.
ಹೌದಾ? ಜೇರ್ಕರ್ತ ಪಾಲ ತಗೊಳಿಕೆ ಏನ್ ಮಾಡೋದು?
ಜರ ಕರ್ತ ಕೊಟ್ಟ ಪಾಲ ತಗೊಂಡು ಹೋಲಿಕ್ಕಂದ್ರೆ ನೀ ಗೆರಿ ಹೊಡಿತೀನಿ ಅಂದೆಲ್ಲ, ನಾ ತಂಗಿದ್ರ ತಲ್ಯಾಗ ಬರೀ ಹಚ್ಚು ಮಗ ಮತ್ತ.
ಹೌದಾ?
ವಿಷಯ ಆಧಾರಕ್ಕೆ ಹಚ್ಚಿ ಬರಬೇಕು, ಬರೇ ಸುಮ್ಮ ದಾರಿ ಬಿಟ್ಟು ಮಾತಾಡೋದಲ್ಲ.
ಡಬ್ಬಿ ಬಾಜಿ ಗುಬ್ಬಿ ಎಬ್ಬಿಸೋದ್ರಲ್ಲಿ ಕೆಲಸ ಕೊಡುದಿಲ್ಲ.
ಎಲ್ಲಿ ಕೇಳ್ರಿ.
ಆಹಾ.
ಅಮೋಘ ಸಿದ್ಧ ಮುತ್ಯಾಗ ನಾಲ್ಕು ಮಂದಿ ಮಕ್ಕಳ ಉತ್ತಾರೋದಲ್ಲಿ ಸಿದ್ಧ ದೇವೇಂದ್ರ ಬಿಳಿಯಾನ ಸಿದ್ಧ ಆಚಾರಗೌಡ ಸೋಮಣ್ಣ ಮುತ್ಯ ಕಡೆ ಹುಟ್ಟ ಕನ್ನಪ್ಪೋಡಿಯ.
ಹೌದಾ, ಕಣ್ಣ ಪೊಡಿಯ.
ಹೆಣ್ಣು ಮಗಳ ರೇವಕಾದೇವಿ.
ಹಾ.
ರೇವಕಾದೇವಿಗೆ ಈ ಸದ ಮ್ಯಾಲ ನಾಡದೊಳಗ ಜನ್ನವ್ವ ಅಂತೇಳಿ ಕರೀತಾರ.
ಹೌದ್, ಕರಿತಾರಲ್ಲ.
ಅಂತ ರೇವಕಾದೇವಿಗೆ ಅವನ ಹೊನ್ನಪ್ಪ ಗೌಡಗ ಮಾಡಿಕೊಟ್ಟಂತ ಸಂದರ್ಭದೊಳಗ ಆ ತಂಗಿ ನನ್ನ ಆರತಿ ಮಾಡುವಗೋಸ್ಕರವಾಗಿ ಕರೀಲಾಕ್ ಹೋಗ್ಯಾರ.
ಏನಾಗಿತ್ತು? ಹೌದ್ ಹೌದ್.
ಯಾರೋ?
ಯಾರು ಹೋಗ್ಯಾರ?
ನಾಲ್ಕು ಮಂದಿ ಧರ್ಮರ ಕೂಡಕಿಸಂದ್ರೆ ಹೆಣ್ಣು ಮಗಳ ಬಂದ ಆರತಿ ಮಾಡಬೇಕಂತ ತಿಳ್ಕೊಂಡ.
ತಿಳ್ಕೊಂಡ.
ಆರತಿಗೆ ಕರೆಯುವಂತ ಸಂದರ್ಭದೊಳಗ ಹೆಣ್ಣು ಮಗಳು ಏನು ಕೇಳ್ಯಾಳ?
ಏನ್ ಕೇಳ್ಯಾರಿಪ್ಪ?
ನಮ್ಮ ತಂಗಿ ನನಗೆ ಕೇಳಕತ್ತಾಳಲ್ಲ ಈಗ.
ಹೌದಾ?
ಹಿಂಗೆ ತಂಗಿಗೆ ಅಣ್ಣದೇರಿಗೆ ತಂಗಿ ಕೇಳೋರು ಏನಂತೇಳಿ?
ಏನಂತ ಕೇಳಿದಳು?
ಏನ ನಾವೆಲ್ಲ ಆರತಿ ಮಾಡ್ಲಿಕ್ಕೆ ಬರ್ತೀರಿ ಕರೆ, ಆರತಿ ಮಾಡ್ಲಿಕ್ಕೆ ಬರಕ್ ಖುಷಿ ಆದ ಕೂಡ ಅವ್ರು ನೀವು ಅಂತ ಕೇಳಿದ್ರು.
ಹೌದ್ ಹೌದ್. ಅವಾಗ ಏನ್ ಹೇಳ್ತಾರಿಪ್ಪ ಅಣ್ಣದೇರು?
ಅಣ್ಣದೇರು ಹೇಳ್ತಾರೆ, ನೋಡಿವ, ಒಂದು ಸೀರೆ ಕೊಟ್ಟೆವು, ಒಂದು ಜಂಪರ್ ಕೊಟ್ಟೆವು.
ಹೌದಾ?
ಇಲ್ಲ ಬೇಕಂದ್ರೆ ನಿನಗೆ ಬಂಗಾರ ಹಾಕುತ್ತೀವಿ ಅಂತ ಹೇಳಿದ್ರು.
ಹೌದು, ಒಂದ್ ಅರ್ಧ ತೊಲಿ ಬಂಗಾರ ಕಳಿಸೇವು.
ಅವಾಗ ತಂಗಿ ಏನ್ ಆಸೆ ಮಾಡ್ಯಾಳ?
ಏನ್ ಆಸೆ ಮಾಡ್ಯಾರಿಪ್ಪ ಇವರು?
ಏನ ಹರಿದು ಹೋಗು ಸೀರೆ, ಹರಿದು ಹೋಗು ಜಂಪಾರ,
ಹೌದಾ, ತೂತು ಬೀಳು ಜಂಪಾರ.
ಈ ಬಂಗಾರ ನನಗ ಬೇಕಾಗಿಲ್ಲ.
ಹೌದಾ?
ನನಗ ಏನಾದ್ರು ನಾಲ್ಕು ಮಂದಿ ಧರ್ಮರು ಕೂಡಿಕೊಂಡು ನನಗ ಹರಿಲಾರದ ಸೀರೆ ಹಚ್ಚುತ್ತೀನಿ ಅಂದ್ರ
ಹೌದಾ, ಏನು ಮಾಡ್ತದ?
ಆರತಿ ಮಾಡ್ಲಿಕ್ಕೆ ಬರ್ತೀನಿ ಅಂತ ಹೇಳಿದಾಗ ಅವಾಗ ತಂದೆ ಕೇಳ್ಯಾರ ಮೋಕ್ಷದ ಮುತ್ತಾಗ.
ಏನಂತ?
ಯಪ್ಪ.
ಹೇಳಪ್ಪ.
ಆ ಹೆಣ್ಣು ಮಗಳು ಬಂದ ಆರತಿ ಮಾಡ್ಬೇಕಾಗಿತ್ತಂದ್ರ ಹರಿಲಾರ್ದ ಸೀರೆ ಹಚ್ತೀನಿ ಅಂದ್ರ ಬಂದ ಆರತಿ ಮಾಡ್ತೀನಿ ಅಂತಾಳೋ ಯಪ್ಪ ಅಂತ ಕೇಳ.
ಹೌದ್.
ಹೇಳ್ದ ಯಾಕಾಗಲ್ಲ ತೋತಾಳೆ ತಿಳ್ಕೊಂಡ.
ತಿಳ್ಕೊಂಡ.
ಅಮೋಘ ಸಿದ್ಧ ನಮ್ಮ ಮಕ್ಕಳಿಗೆ ಬಂದ ಯಾರು ರೆಬಕಾದೇವಿ ಬಂದ ಆರತಿ ಮಾಡಿದಕ್ಕ ಆಸ್ತಿ ಬಿಟ್ಟು ಕೊಟ್ರ ಅರಕೇರಿ ಇದು.
ಹೌದ್.
ಅರಕೇರಿ ಆಸ್ತಿ ಬಿಟ್ಟು ಕೊಟ್ರು. ಮುಂದೆ ಕೆಲವೊಂದು ದಿವಸ ಅರಕೇರಿ ಆಸ್ತಿ ತಗೊಂಡು ಆಳ್ಕೆ ನಡೆಸಿದಳು.
ಹೌದಾ?
ಯಾರು ಮಲಕಾರ ಸಿದ್ಧಗ ವೈದ ಕಿಸಿಂದ್ರ ಕಿಲ್ಲಾರ ಕೈಲಾಕ ಇಟ್ಕೊಂತ ಸಂದರ್ಭದೊಳಗೆ ಉಮದೇವಿಯರ ಮಲಕಾರ ಸಿದ್ಧಗ ಬಂದು ಹೇಳ್ತಾನ.
ಹೌದ್. ಏನಂತ ಹೇಳ್ತಾನ?
ಯಪ್ಪ, ಅತ್ತಿ ಪದವ ಬಹಳಷ್ಟು ಆಳ್ವಿಕೆ ನಡೆಸ್ಯಾಳ.
ನಡ್ಸ್ಯಾಳ.
ಎಮ್ಮಿ ಹೆಣಕಸ್ ಮಾಡ್ಲಿಕ್ಕೆ ಹಚ್ಚಾಳ.
ಹಚ್ಚಾಳ.
ನನಗ ಅನ್ಯೋನ್ಯ ತರದಿಂದ ಕಷ್ಟಗಳ ಕೊಡ್ಲಾಕತ್ತಾಳ ಅಂತ ಹೇಳಿದಾಗ ಅವಾಗ ಸಿಟ್ಟಿ ನಾವು ಉಮದೇವಿಯರ ಮಲಕಾರಿ ಸಿದ್ಧ ಧರ್ಮರ ಆಸ್ತಿ ಧರ್ಮರಿಗೆ ದಕ್ಕುದಂತ ತಿಳ್ಕೊಂಡು ಹೊಳ್ಳಿ ಆಸ್ತಿ ಕಸ್ಕೊಂಡನ.
ಏನಂತಾನು?
ಕರೆ ಕೊಟ್ಟಿದ ಆಸ್ತಿ ತಗೊಂಡು ಹೋಗ್ಬೇಕಾಗಿತ್ತು, ಯಾಕೆ ತಗೊಂಡು ಹೋಗ್ಲಿಲ್ಲ ತಂಗಿ?
ಹೌದ್. ಬೇಕಲ್ಲ.
ಕೊಟ್ಟಿದ ಆಸ್ತಿ ದಕ್ಕಂಗಿಲ್ಲ. ಅವಾಗ ಹೇಳಲ್ಲ ಮೊದಲೇ ಯಾರು?
ಯಾರು?
ಅಮೋಘಸಿದ್ಧ ಮತ್ತೆ ಹೇಳಲ್ಲ ತಂಗಿ, ಅದೆಲ್ಲ ಆಸ್ತಿ ಒಯ್ಬೇಕಂತ ಆಸ್ತಿ ಹುರುಪಿನಿಂದ ತಗೊಂಡು ಹೊಂಟಿದ ಕರೆ, ಧರ್ಮರ ಆಸ್ತಿ ಧರ್ಮರಿಗೆ ದಕ್ಕತದ ಕರೆ, ನಿನಗ ದಕ್ಕಂಗಿಲ್ಲ ಅಂತ ಹೇಳ.
ಹೌದ್ ಹೌದ್ ಹೌದ್.
ಹಾವಿನ ಹಲ್ಲಿನೊಳಗೆ ವಿಸಾದ, ಚೇಳಿನ ಕೊಂಡಿ ಒಳಗೆ ವಿಸಾದ, ಸಿದ್ಧರ ನಾಲಿಗೆ ಮೇಲೆ ವಿಸಾದ, ಬಹಳ ಎತ್ತರದಿಂದ ತಗೊಂಡು ಹೋಗ್ತಾಳ.
ಹೌದಾ?
ಕರೆ ಕಟ್ಟಿದ ಆಸ್ತಿ ತಗೊಂಡು ಯಾಕೆ ಹೋಗಲಿಲ್ಲ ತಂಗಿ?
ಹೌದ್ ಹೌದ್.
ಆಸ್ತಿ ಒಳಗೆ ಗೆರಿ ಹೊಡಿತೀನಿ ಅಂತ ಹೇಳಿದಿಲ್ಲ? ಗೆರಿ ಹೊಡೆದ ಕಿಸಿಂದ್ರ ತಗೊಂಡ್ ಯಾಕೆ ಹೋಗಲಿಲ್ಲ?
ಯಾಕೆ ಹೋಗ್ಲಿಲ್ಲ?
ಹಿಂಗ ಆಧಾರಕ್ಕೆ ಹಚ್ಚಿ ಬರ್ಬೇಕು ಮಾತು. ಬರೇ ಮಾತಾಡೋದ ಸುಮ್ ಕುಲ್ಲ ಮಾತು ಮಾತಾಡೋದಿಲ್ಲ.
ಹೌದಾ?
ಇನ್ನೊಂದು ಮಾತ.
ಏನ್ರಿಪ್ಪ?
ನಮ್ಮ ಸರ್ಜೋಡಿ ಸಂಘದವ್ರಿಗೆ ಒಂದು ಮಾತು ಕೇಳಿದೆವು.
ಏನ್ ಕೇಳಿರಿ ಸರ?
ಏನು ವಿಷಯ ಕೇಳಿದೀವಿ ಅಂತ ಕೇಳಿದ್ರೆ, ನಮ್ಮಲ್ಲಿ ಹಾಡಿಗೆ ಭೇದ ಆಗ್ಯಾವ.
ಅತ್ತಿಗೆ ನಾದಿ ಕೂಡಿ ಕುಸಿದ್ರ ಅಕ್ಕನೇಳ ಮಾಯಕ್ಕ ತಮ್ಮ ಬೀರನ್ನ ಕೂಡಿಕೊಂಡು ಗುರುವರೇವಣ ಸಿದ್ಧನ ಹಬ್ಬ ಹಾಕದಂತ ಸಂದರ್ಭದೊಳಗ ಹಬ್ಬದ ಕಾರ್ಯಕ್ಕೆ ಕುಟ್ಟದು ಬೀಸೋದು ಮಾಡಬೇಕಾಗಿತ್ತು.
ಏನಾಗಿತ್ತು? ಹೌದ್.
ಆ ಹಬ್ಬದ ಕಾರ್ಯಕ್ಕೆ ಕುಟ್ಟದು ಬೀಸೋದು ಮಾಡುವಂತ ಸಂದರ್ಭದೊಳಗ ಮಾಯಕ್ಕ ಕಾಮರತ್ತಿಗೆ ಹೇಳ್ಯಾಳ.
ಏನಂತ ಹೇಳಿದಳು?
ಸುಮ್ಮನೆ ಹೇರ ಹಾಕಿದ್ರ ಕಾಮವ್ವ ಅಕ್ಕೆಲ್ಲ ನುಗ್ಗಾದವ.
ಹೌದ್ ಹೌದ್ ಹೌದ್.
ಅಂದ್ರ ಹಾಡ ಹಾಡ್ಕೊತ ಬಿಸುದು ಕುಟ್ಟದು ಮಾಡಂದಾಗ ಆ ತನ್ನ ತವ್ರ ಮನಿ ಬೆಳೆಸಿ ಹಾಡ್ಲಕತ್ತಾಗ ಮಾಯಕ್ಕ ಹೊಡೆದಾಳ.
ಹೌದಾ?
ಹೊಳ್ಳಿ ನನ್ನ ತಮ್ಮನ ಬೆಳೆಸಿ ಹಾಡ ತಿಳ್ಕೊಂಡು ಇಬ್ಬರು ಹಾಡಿಗೆ ಭೇದ ಆಗ್ಯಾವ.
ಹೌದ್.
ಹಂಗ ನೀವು ಮಾರ್ಗ ಹಾಡಿರಿ ಅಂತ ಕೇಳಿದ್ರ ಹಾಡಿನ ಭೇದಲ್ಲಿದ್ದ ಒಂದಿತ್ತು ಕೇಳಿದ್ರ ನಿಮ್ಮ ಹಾಡಿಗೆ ಯಾವ ಜಾಗದಾಗ ಭೇದ ಆಗ್ಯಾವ ಅಂತ ಕೇಳಿನ.
ಹೌದ್. ಅದಕ್ಕೇನು ಹೇಳ್ಯಾರಿಪ್ಪ ಸರ್ಜಾಡಿ ಕಲಾವಂತರು?
ಸರ್ಜೋಡಿ ಕಲಾವಿದರು ಬಹಳಷ್ಟು ಚಂದ ಮಾತಾಡ್ಕೊತ ನಮ್ಮ ಕೆಂಚು ಮಾಸ್ತರ್.
ಹೌದ್.
ಅವ್ರಿಗೆ ಇಂಗಳಿಗೆ ಕೆಂಚು ಮಾಸ್ತರ್, ನಾ ಶಿವನಿಗೆ ಕೆಂಚು ಮಾಸ್ತರ್.
ಹೌದ್ ಹೌದ್ ಹೌದ್.
ಅರೆ ಇಂಗಳಿಗೆ ಕೆಂಚು ಮಾಸ್ತರ, ಬಬ್ಬರ ಕೆಂಚ ಎಲ್ಲಿ ಹಚ್ಚಿದ ಮಿಂಚ?
ಎಲ್ಲಿ ಹಚ್ಚಿದ ಮಿಂಚ?
ವಿಷಯ ನೋಡ್ರಿ, ಹಾಡಿನ ಭೇದ ಎಲ್ಲಿ ಇದ್ದಾವ ಹಾಡಿನ ಕರೆ ಭೇದಲ್ಲಿದ್ದಾವ ತಂದಿಲ್ಲ ತಂದ.
ಹೌದಾ?
ಗಬರು ನೀ ಇವತ್ತು ಸಿಕ್ಕಿದ ನನ್ನ ಕೈಯಾಗ.
ಹೌದ್.
ಸರ್ ಯೂಟ್ಯೂಬ್ ಮುಂದದ, ನನ್ನ ಬಲ್ಲಿ ರೆಕಾರ್ಡಿಂಗ್ ಅದ.
ಹೌದ್.
ಹಾಡಿನ ಭೇದ ಎಲ್ಲಿ ಇದ್ದಾವ ತಂದಿದೆ ಅಂತ ಕೇಳಿದ್ರೆ ನಾ ಎಟ್ಟ ಮುಗಿಸಿನ ರೊಕ್ಕ ಒಟ್ಟು ಬಿಟ್ಟು ಹೋಗ್ತೇನೆ.
ಹೌದ್.
ಸುಮ್ಮ ಹುಡುಗಾಟಿಗೆ ಯಾವಾರಲ್ಲ. ಹಾಡಿನ ಭೇದ ಎಲ್ಲಿ ಇದ್ದಾವ ಅಂತ ಅಂದಿದ್ದಪ್ಪ ಅಂತ ಕೇಳಿದ್ರೆ ಮುಗಿಸಿದ ರೊಕ್ಕ ನಾ ಬಿಟ್ಟು ಹೋಗ್ತೇನೆ. ಹಾಡಿನ ಭೇದಲ್ಲಿ ಇದ್ದಾವ ತಂದಿದ್ದಪ್ಪ ಅಂತ ಕೇಳಿದ್ರೆ ನೀ ಮುಗಿಸಿದ ರೊಕ್ಕ ಬಿಟ್ಟು ಹೋಗ್ಬೇಕು.
ಹೌದ್ ಹೌದ್ ಹೌದ್.
ಡಬ್ಬಿ ಬಡದ ಗುಬ್ಬಿ ಅಂಶ ಯಾವ ನಮಗೆ ಬೇಕಾಗಿಲ್ಲ.
ಬೇಕಾಗಿಲ್ಲ.
ಯಾಕಂತ ಕೇಳಿದ್ರೆ ಸಭಾದೊಳಗ ಸಾವಿರ ಸುಳ್ಳು ಹೇಳಕ್ಕಿಂತ ಸತ್ಯ ಒಂದೇ ಮಾತಾಡ.
ಹೌದ್.
ಇಲ್ಲ ನಮ್ಮ ನೋಡಿ ಹಾಳಕತ್ತೀನಿ ಅಂತ ಹೇಳ್ರಲ್ಲ, ಹಂಗಿತ್ತಂದ್ರ.
ಹೌದಾ?
ನೋಡ್ರಿ, ಹೇಳ್ತಾನ ಸರ್ವಜ್ಞ ಮೂರ್ತಿ ಒಂದು ಮಾತಿನೊಳಗ.
ಏನ್ ಹೇಳ್ತಾರಿಪ್ಪ?
ಗುರಿ ತಾಗದ ಬಾಣ ನೂರಾರು ಎಸೆದರೇನ?
ಹೌದಾ, ಗುರಿ ತಾಗದ ಬಾಣ ನೂರಾರು ಎಸೆದರೇನು?
ಗುರಿ ತಾಗದ ಬಾಣ ನೂರಾರು ಎಸೆದರೇನ, ಬರೇ ಮಾತನಾಡಿ ಫಲವೇನ? ನಿಜ ಜ್ಞಾನದ ಅರಿವು ತನಗಿಲ್ಲದಿದ್ದರೆ ಸರ್ವಜ್ಞ ಅಂತ ಹೇಳ್ತಾನ ಸರ್ವಜ್ಞ ಮೂರ್ತಿ.
ಹೌದು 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 ಹೌದು.
ಗುರಿ ತಾಗದ ಬಾಣ ಇವತ್ತಿನ ದಿವಸ ದೇಸಾಯಿ ಕಲ್ಲೂರು ಗ್ರಾಮದೊಳಗೆ ಕೆಂಚು ಮಾಸ್ತರ ಜ್ಯೋತಿ ಮೇಡಮ್ ಕೂಡಿ 1000 ಬಾಣ ಬಿಟ್ಟಿರಿ ಜಗಿ ಜಗಿ.
ಹೌದ್.
ಕರೆ ಬಿಟ್ಟಿರ್ತಕ್ಕಂಥ ಬಾಣ ಕೆಂಚು ಮಾಸ್ತರ್ಗಲ್ಲ, ಕೆಂಚು ಮಾಸ್ತರ್ ಕರೆ ಬಡಿಬೇಕ.
ಹೌದು, ಕಡಿಗಾಲ ಶನಿವಾರ ಬಂದು ಬೀಳ್ಬೇಕಲ್ಲ ಅವು.
ಕರೆ ನೀವು ಬಿಟ್ಟಿದ ಬಾಣ ನಮ್ಮ ಸನ್ಯಾಕನು ಬಂದಿಲ್ಲ, ಅವು ನಮಗೆ ಯಾಕಡೆ ತಾಕೇ ಇಲ್ಲ.
ಅವು ಕಾಣಿಲ್ಲ ನಮಗೆ, ಯಾಕಡೆ ಹೋಗ್ಯಾವ, ಹೆಂಗ್ ದುಟ್ಟಾವ.
ಇವ್ ಹೇಳ್ತಾನ ಪುಣ್ಯಾತ್ಮ, ನೀ ಯಾರೊಬ್ಬನಿತ್ತು ಒಂದು ಪ್ರಶ್ನೆ ಮಾಡಿದ್ರು.
ಹೌದಾ?
ಹಾ.
ಇವ ಆತನ ತಳಕೂತ ಕೆಲಿಗೆ, ಏ ಕೆಂಚು ಕಾಕ ಹೇಳ್ತಾನೆ, ಕೆಂಚು ಕಾಕ ತಾಳ ಕೆಂಚು ಕಾಕ.
ಇವ್ರು ಇಬ್ಬರು ಕೂಡಿ ಕಸಿದ್ರೆ ಇವತ್ತು ನಮಗಿಲ್ಲಿ ಕೆಲಸಕ್ಕೆ ಹೇಳ್ಯಾರ ಅಂತ ಕೇಳಿದ್ರ ಹೊಲದವ್ರಿಗೆ ಕೇಳಿ ಕೆಲಸ ಮಾಡವ ಬೀರು ಅಣ್ಣ.
ಹೌದಾ?
ತಿಳಿದು ಮಾಡವ ನೀವು. ಹೊಲ್ದವ್ರ ಮುಂದೆ ಇದ್ರ ಅಂದ್ರೆ ಹಿಂಗ ದಗದ ಮಾಡಂದ್ರ ಮಾಡವ. ಇಲ್ಲಿ ಆರಾಮ್ ಗಿಡಕ್ಕೆ ಹೋಗ್ಕೊಂಡು ನೀವು ಯಾನು ಹೇಳಿಲ್ಲಲ್ರಿ ಸಾವ್ಕಾರ.
ಹೌದಾ? ಪಗಾರ ಅಂತ ಮೈ ತುಂಬಬೇಕು, ಕೆಲಸ ಮಾಡ್ಲಿಕ್ಕಿದ್ರ ಇಲ್ಲ.
ಸಾವ್ಕಾರ ಹೊಲಾಗಿದ್ದ ಸಿದ್ದಣ್ಣನ ಕತ್ತಿ ಹೇಳೇನು?
ಹೌದಾ? ಇರ್ಲಿ ಇರ್ಲಿ ಇರ್ಲಿ.
ಹಾ, ಅದಕ್ಕೆ ಅಂತೀನಿ, ಸಿದ್ದಣ್ಣನ ಕತ್ತಿ ಹೇಳಿದ್ರ ಗೊತ್ತಾಕಿತ್ತು.
ಈ ಹಿಂದ್ ಕೂತ ಬಾಳ ಬಾಳ ಮಾತಾಡನ್ರಿಪ್ಪ ಆಗಲೇ.
ನಿಮಗೆ ಯಾನ ವಿಷಯ ಕೇಳಿ ಧಮ್ಮ ಮನ ಮಾತಾಡೋದೈತಿ.
ಅವ್ರು ಮಾತಾಡ್ರಿಲ್ಲ.
ಯಾಕಂತ ಕೇಳಿದ್ರೆ ಮೊದಲು ಅವರು ಎಳಿ ವಿಷಯ ತೆಗೆದು ಕಿಸಿದ್ರ ಅವಾಗ ಹಿಂದಡೆ ತೆಗೆದಾರ.
ಹೌದ್ ಹೌದ್ ಹೌದ್.
ಯಾಕಂತ ಕೇಳಿದ್ರ, ನಮ್ಮಲ್ಲಿ ಹಾಡಿಗೆ ಹೊಟ್ಟೆ ಭೇದ ಆಗಿಲ್ಲ, ಭೇದ ಎಲ್ಲಿದ್ದಾವತ್ತ ಹಾಡಿ ಅಂತಕ್ಕಂಥ ಮಾತು ಹೇಳಿರತ್ತ ಕೇಳಿದ್ರ.
ಯಾಕ್ರಿಪ್ಪ? ಹೌದ್.
ಮತ್ತಿದು ಎಲ್ಲಾರು ಹಿಂದಕ್ಕೆ ಹಾಡಿದೆಲ್ಲ ಸುಳ್ಳು ನಂಗಾಯ್ತು ನಿಮ್ಮ ಮುಂದ.
ಹೌದ್.
ವಿಷಯ ತಿಳ್ಕೊಂಡು ಮಾತಾಡ್ರಿ. ಅವ ನಮ್ಮ ಹಿಪ್ರಿಗೆ ಬಸವಣ್ಣ ಹೇಳ್ದ.
ಏನ್ ಹೇಳ್ಯಾರಿಪ್ಪ?
ನಮ್ಮ ಮಗ ಕೆಂಚು ಕಾಕ ಕೆಂಚು ಕಾಕ ಅಂತಾನ ಹುಚ್ಚುಳಿ ಮಗ.
ಹೌದ್.
ಏಳರ ಹುಟ್ಟ್ಯಾನತ್ತೀನಿ ಅವ್ರು ಅವನು ಹೊಟ್ಯಾಗ.
ಏಳರಾಗ ಹುಟ್ಟಾನ, ಮೂರಾಗ ಹುಟ್ಟಾನ, ನಿಮ್ಗೆ ಗೊತ್ತಲ್ರಿ, ನಮ್ಗೇನ್ ಗೊತ್ತದು?
ಬಹುತೇಕ ಇವ್ರು ಅವ್ರಿಗೆ ಹೊಟ್ಲಿದ್ದಾಗ ಹೆಳವ್ರು ಮನೆ ಮುಂದೆ ಬಂದು ಓದಲಾಕತ್ತಿದ್ರು. ಈ ಮಗ ಹೊಟ್ಯಾಗ ಕುತ್ಕೊಂಡು ಕೇಳ.
ಹೌದಾ? ಇಲ್ಲಿ ಡೊಳ್ಳಿನ ಪದ ಹಾಡಕ್ ಬಂದಿಲ್ರಿಪ್ಪ ಅವರು, ಏಳೂರ್ ಪದ ಹಾಡಕ್ ಬಂದಾರ.
ಅಲ್ಲ, ಒಂದು ಮಾತು ಹೇಳದ, ಇಂಥ ಸತ್ಯ ಸಂಘದೊಳಗ ಬಂದು ಇವತ್ತಿನ ದಿವಸ ಸಿದ್ದರಾಮೇಶ್ವರ ಜಾತ್ರೆ ನಡೆದ ಅಂತ ಕೇಳಿದ್ರ, ಸತ್ಯ ಸಭಾದೊಳಗ ಸತ್ಯ ವಿಷಯಗಳನ್ನ ನಡಿಲಿ ಅಂತ ತಿಳ್ಕೊಂಡು ಸತ್ಸಂಗ ಹಚ್ಚಾರ.
ಹೌದ್.
ಒಳ್ಳೆ ವಿಷಯಗಳು ನಡಿಲಿ ಅಂತೇಳಿ.
ನಡಿಲತ್ತೇಳಿ.
ಕರೆ ನಮ್ಮ ಬಸ್ಸು ಯಾನ್ ಹೇಳ್ದ ಒಂದು ಮಾತು, ದಿಮ್ಮು ಬಡ್ಯಾನ ಹೇಳೋಣ ಒಂದು ಮಾತು ಎಲ್ಲಾರು ಕೇಳಿರ್ ನೀವು.
ಏನ್ ಹೇಳ್ಯಾರಿಪ್ಪ?
ಇವತ್ತಿನ ದಿವಸ ಗುಬ್ಬಿ ಮುಕ್ಕಳಿಗೆ ಒಣಕಿ ಹಚ್ಚದಂಗ ಆಗಿರ್ಬೇಕು, ಗುಬ್ಬಿ ಮುಕ್ಕಳಿಯಾಗ ಒಣಕಿ ಹೋಗಿರಬಾರ್ದು, ಗುಬ್ಬಿ ಹೊಯ್ಕೊಳ್ಳೋದು ಬಿಟ್ಟಿರಬಾರ್ದು ಅನ್ನ.
ಹೌದಾ? ಗುಬ್ಬಿ ಹೊಯ್ಕೊಳ್ಳೋದು ಬಿಟ್ಟಿರ್ಬಾರ್ದಂತ.
ಅಲ್ರಿ, ಈಗ ಈ ಸ್ಟೇಜ್ ಯಾವುದು? ಇವತ್ತಿನ ದಿವಸ ನಾವು ನುಡಿತಿರ್ತಕ್ಕಂತ ಸತ್ಸಂಗಗಳೇನು?
ಸರ್, ಆ ಗುಬ್ಬಿಗೆ ಒಣಕಿ ಹಚ್ಚದಾವ ಯಾರು, ಗುಬ್ಬಿ ಎಲ್ಲಿ ಹೊಯ್ಕೋತ ಅನ್ನೋದು ಹೇಳಿ ನಾವು ಭಾಷೆ ಆಡ್ಬೇಕಿಲ್ಲ. ಇಲ್ಲಿಕಂದ್ರ ಅವ್ ಅಲ್ಲೇ ಕುಂಡ್ರಬೇಕು ಜೀಪ್ನಾಗ.
ಈ ಸತ್ಸಂಗದಾಗ ಮಾತಾಡ್ತಿರ್ತಕ್ಕಂಥ ಶಬ್ದ ಹಿಂಗೆ ಏನೋ ಬಸಣ್ಣ. ನಮ್ಮ ಜ್ಯೋತಿ ತಂಗಿಗೆರ ಗುರುತಾಗ್ಲಿಕ್ಕಿಲ್ಲ. ಜಗತ್ತು ತಿರುಗಾಡ್ಲಕತ್ತಾಳ, ಎಲ್ಲ ಮಾಡ್ಲಕತ್ತಾಳ, ಹಾಡ್ಲಕತ್ತಾಳ. ಒಳ್ಳೆ ನಾವು ಯಾವ ಸಂದೇಶ ಕೊಡ್ಬೇಕು ಅನ್ನೋದು.
ಹೌದ್.
ಕರೆ ಇಂಥ ಸಭಾದಾಗ ಒಂದು ಹೊಯ್ಕೊಳ್ದು ಬಡ್ಕೊಳ್ದು ಇಲ್ಲಿ ಯಾಕೆ ಬಸಣ್ಣ?
ಇಲ್ಯಾಕತ್ತಿಲ್ಲ.
ಇಲ್ಲೇನು ಹೋಳಿ ಹುಣ್ಣಿಮೆ ಸಂಬಂಧ ಹಚ್ಚಾರ?
ನೀವು ಎಷ್ಟ್ ರಾಜಮಟ್ಟಕ್ಕೆ ಹೋಗಿ ಎಲ್ಲಿ ಹೋಗಿ ಎಲ್ಲ ಗುರ್ತೈತ್ ನನಗೆ. ಇಲ್ಲಿ ಗುರ್ತಿಲ್ಲಾರ್ದೊಂದು ತೂರ್ಕೊಳತಿ ತೂರ್ಕೊಲಿ.
ಸರ್, ಇವತ್ತಿನ ದಿವಸ ಗುಬ್ಬಿ ಮಕ್ಕಳಿಗೆ ಒಣಕಿ ಹಚ್ಚದಂಗ ಆಗಿರ್ಬೇಕು, ಗುಬ್ಬಿ ಹೊಯ್ಕೊಳ್ಳೋದು ಬಿಟ್ಟಿರಬಾರ್ದು ಅಂದಲ್ಲ. ಗುಬ್ಬಿ ಮಕ್ಕಳಿಗೆ ಒಣಕಿ ಹಚ್ಚದವ ಯಾವ?
ಯಾವ?
ಗುಬ್ಬಿ ಯಾವ ಜಾಗದಾಗ ಹೊಯ್ಕೊಂಡದ ಆಧಾರ ಕೊಟ್ಟು ಕಿಶನ್ ಇವತ್ತು ನೀ ಹಾಡಿಬಿಡು. ಜಿಲ್ಲಾ ಮಟ್ಟಕ್ಕೆ ತಾಲೂಕು ಮಟ್ಟಕ್ಕೆ ಹೋಗಿದ್ ಇಲ್ಲೇ ಗೊತ್ತಾಗ್ತದೆ.
ನಮಗ್ ಗುರ್ತೈತಿ ರಾಜಮಟ್ಟಕ್ಕೆ ಹೋಗುದು, ಎಲ್ಲಿ ಹಂಗೈತಿ ಎಲ್ಲಿ ಹಂಗಿಲ್ಲ ಅನ್ನೋದು.